ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳಿ ಮತ್ತೊಂದು ಹೊಸ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದ್ದೆ. ಎಲ್ಲಿ ಅಂದ್ರೆ ಶಾದ್ನಗರ್ ದಾಟಿದ್ಮೇಲೆ ಇವಾಗ ಶಂಷಾಬಾದಿಗೆ ಬಂದಿದ್ದೀವಿ. ಫುಲ್ ಮಳೆ ಬರ್ತೈತೆ, ಮುಂದೆ ಮಳೆ ಮಾಡ ಆಗೈತೆ, ತೋರಿಸ್ತೇನೆ ನೋಡಿ. ಶಂಷಾಬಾದಲ್ಲಿ ಮಳೆ ಬರ್ತಿರೋದು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಹತ್ರಕ್ಕೆ ಬಂದಿದ್ದೀವಿ. ಇಲ್ಲೆಲ್ಲ ಯೂ ಟರ್ನ್ ಇದಾವೆ, ಒಂದ್ ಸ್ವಲ್ಪ ಬಹಳ ತೊಂದರೆ ಆಗುತ್ತೆ. ಅಲ್ಲಿ ಅಲ್ಲೇ ಮುಂದೆ ಮಳೆ ಬರ್ತೈತೆ ಮುಂದ್ಗಡೆ. ಅಂದ್ರೆ ವಾತಾವರಣ ಒಂದ್ ಸ್ವಲ್ಪ ಬಹಳ ಕೂಲ್ ಇದೆ, ಹಂಗಾಗಿ ಗೊತ್ತಾಗ್ತೈತ್ ಗುರು. ಈ ಯೂ ಟರ್ನ್ ಮಾಡ್ತಾರೆ ಅಂದ್ರೆ ಸೈಡಿಗೆ ತಕೊಂಡ್ ಮಾಡಲ್ಲ, ರೈಟ್ ಸೈಡಿಗೆ ನಿಲ್ಸ್ಕೊಂಡಿರ್ತಾರೆ. ಒಂದ್ ಸ್ವಲ್ಪ ಹೊತ್ತಿಗೆ ನೋಡಿ ಟ್ರಾಫಿಕ್ ಫುಲ್ ಜಾಮ್ ಆಗ್ಬಿಡ್ತತೆ. ಈ ಕಾರ್ಗಾರು ಹಂಗೆ ಮಾಡ್ತಾರೆ, ಆ ಕಡೆಗೆ ಹೋಗಲ್ಲ. ಮೂರ್ ಮೂರ್ ಲೈನ್ ಯಾವಾಗ ಮಾಡ್ಬಿಡ್ತಾರ ಜಾಮ್ ಆಗ್ಬಿಡ್ತತೆ. ಕರೆಕ್ಟ್ ರೋಡ್ ಎಷ್ಟೈತೆ ಅಷ್ಟು ಹೋಗ್ಬಿಟ್ರೆ ಯಾವ ಜಾಮ್ ಆಗಲ್ಲ, ಏನಿಲ್ಲ. ಹಂಗೆ ಇದು ಸಿಗಿಸ್ಬಿಡ್ತಾರೆ ನೋಡಿ. ಹೋಗ್ತಾ ಇದೀವಿ ಶಂಷಾಬಾದ್ ಒಳಗೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು 5-10 ನಿಮಿಷದಲ್ಲಿ ರಿಂಗ್ ರೋಡ್ ಹತ್ತೀವಿ. ರಿಂಗ್ ರೋಡ್ ಹತ್ತಿದ್ಮೇಲೆ ರಿಂಗ್ ರೋಡ್ ಅಲ್ಲಿ ಸಿಗೋಣ ಬನ್ನಿ. ರಿಂಗ್ ರೋಡ್ಗೆ ಹೋಗೋಣ ಸೀದಾ. ರಿಂಗ್ ರೋಡಿಗೆ ಬಂದ್ವಿ. ರಿಂಗ್ ರೋಡ್ ಆಗಿ ನಿಲ್ಸಿದೀನಿ ನೋಡಿ ಗಾಡಿ. ಇವಾಗ ನಮ್ದು ಇನ್ನೊಂದು ಗಾಡಿ ಬರ್ಲಿ ಅಂತ ಕಾಯ್ತಾ ಇದ್ದೀನಿ. ಇದೇ ಇಲ್ಲೇ ಬರೋದು, ಇನ್ನೂ ಬರ್ತಿಲ್ಲ. ಮಳೆ ಮಾಡೋ ಫುಲ್ ಆಗ್ಬಿಟ್ಟಿದೆ ನೋಡಿ. ಆ ಕಡೆ ಅಲ್ಲೇ ಮಳೆ ಬರ್ತೈತೆ, ಈ ಕಡೆ ಇಲ್ಲ. ಹೋಗೋಣ, ನಮ್ ದೋಸ್ತ ಇದ್ದೀನಿ, ಇಬ್ರು ಜೊತೆಗೆ ಹೋಗೋಣ ಅಂತೇಳಿ. ಅವ್ರು ಯಾಕೋ ನಿಧಾನ ಬರ್ತಿದ್ದಾರೆ, ಒಂದ್ ಸ್ವಲ್ಪ ಸ್ಪೀಡ್ ಬರ್ತಿಲ್ಲ ಅವರು. ಫೋನ್ ಮಾಡಂತಳ್ರಿ, ಎಲ್ಲಿ ಬರ್ತಾ ಇದಾರೆ ಅಂತೇಳಿ ನೋಡಿ. ಇದೇ ಹೈದರಾಬಾದ್ ರಿಂಗ್ ರೋಡ್. ಒಂದ್ 5-6 ತಿಂಗಳಾತಿ ರಿಂಗ್ ರೋಡಿಗೆ ಬರ್ದ, ಇವತ್ತು ಬಂದಿದ್ದೀನಿ ನೋಡೋಣ. ಬರ್ತೈತಂತ ಕಾತ್ಕೊಂಡ್ ಕುತ್ಕೊಂಡಿನಿ. ಹಿಂದೆ ಟೋಲ್ ಗೇಟ್ ಆಗೈತೆ. ಅಂದ್ರೆ ರಿಂಗ್ ರೋಡ್ ಎಂಟ್ರೆನ್ಸ್ ನಾಗ ಇನ್ನೇನು ಒಂದು 2 ನಿಮಿಷದಾಗ ಹತ್ತು ಬರ್ದದ ರಿಂಗ್ ರೋಡ್ಗೆ. ಆಯ್ತಾ ಇದೀನಿ ನೋಡಿ. ಆ ಕಡೆ ಹಿಂದ್ಗಡೆ ಫುಲ್ ಮಳೆ ಬರ್ತಾ ಇದೆ ನೋಡಿ. ಆ ಕಡೆಯಿಂದ ಬರೋ ಗಾಡಿ ಎಲ್ಲ ನೆಂದು ಬರ್ತಿರೋದು. ನಮ್ದು ಗುರು ಹಗ್ಗ ಎಲ್ಲ ಲೂಸ್ ಆಗ್ಬಿಟ್ಟೈತೆ. ಅಂದ್ರೆ ಅಲ್ಲಿಂದ ಬಂದಿನಲ್ಲ, ಮಾಲ್ ಎಲ್ಲ ಕುತ್ಕೊಂಡೈತೆ. ಅದೇ ಲೈಟ್ ಇಲ್ಲ, ನಡೀತತೆ. ಹಗ್ಗ ಲೂಸ್ ಆದ್ರೂನು ಟೈರ್ ಎಲ್ಲ ಓಕೆ ಇದಾವೆ. ಲಿಫ್ಟ್ನಾಗ ಒಂದ್ ನಾಲ್ಕು ಮಾತ್ರ ವೀಕ್ ಆಗ್ಬಿಟ್ಟಿದಾವೆ. ವೀಕ್ ಆಗಿಲ್ಲ ನೋಡಿ, ಇವು ನಾಲ್ಕು ಟೈರು ಬಿಚ್ಚಿ ಆ ಗಾಡಿಗೆ ಹಾಕೊಂಡಿದ್ದಾರೆ. ಆ ಗಾಡಿಗೆ ಟೈರ್ ವೀಕ್ ಇದ್ವು ಅಂತೆ, ಆ ಗಾಡಿ ಬಿಚ್ಚಿ ಈ ಗಾಡಿಗೆ ಹಾಕಿದಾರೆ. ಇವು ನಾಲ್ಕು ಟೈರ್ ಬಿಚ್ಕೊಂಡಾರೆ. ಮತ್ತೆ ಮಂಗಳೂರಾಗ ಹಾರ್ಬರಿಗೆ ಲೋಡಿಗೆ ಹೋಗಿತ್ತಂತ ಗಾಡಿ. ಸೆಂಟ್ರಿಂಗ್ ಡ್ರೈವರು ಎಲ್ಲ ಒಳಗೆ ಸಿಗ್ಸಿದನ್ ಗಾಡಿ, ಸಿಗ್ಸಿ JCB ನಲ್ಲಿ ದೂಕಿದನ್ ನೋಡಿ. ಬಂತು ನೋಡಿ ಗಾಡಿ ಇದು, JCB ನಲ್ಲಿ ದೂಕ್ಸಿ ಇದಾಗಿರೋದು. ನಡಿ ನಡಿ ಹೋಗೋಣ, ನಡಿ ಹೋಗೋಣ ಬಾ.
ನಡಿ ನಡಿ, ವಿಡಿಯೋ ಮಾಡ್ತಾ ಇದೀನಿ ಬಾ. ಬಂತು ಗಾಡಿ ಇವಾಗ, ಹೋಗ ನಡ್ರಿ. ಅಲ್ಲಿಂದ ಬಂದು ಗುರು ಗಾಡಿ ಅಲ್ಲಿ ಹೋಗ್ತಾ ಇತ್ತು ನೋಡಿ, ಕಾಣಿಸ್ತಾ ಇದೆಯಾ? ಅಲ್ಲಿ ಹೋಗ್ತಾ ಇದೆ ನೋಡಿ. ಅದು ಹೈಟ್ ಬಂದಿಲ್ಲ ಜಾಸ್ತಿ, ಕ್ಯಾಬಿನ್ ಲೆವೆಲ್ ಇರೋದು. ನಾನು ಆ ಗಾಡಿ ಒಂದ್ಸಲಿ ಅಹಮದಾಬಾದಿಂದ ಅನಂತಪುರಿಗೆ ತುಂಬ್ಕೆ ಬಂದಿದ್ದೆ ಗೊತ್ತಾ, ಅಷ್ಟೇ ಅದು ನೋಡಿ ಹೈಟ್ ಬಂದಿರೋದು. ಅಂದ್ರೆ ಅದ್ರ ಮೇಲೆ ನಾನು 5 ಟನ್ ಪಾರ್ಸಲ್ ಆಗಿದೆ. ಇಲ್ಲಿ ನಾಗ್ಪುರ್ಗೆ 5 ಟನ್ ಏನು ಸಿಗಲ್ಲ, ಅದಕ್ಕೆ 30-30 ಟನ್ಗೆ ಹೋಗ್ತಾ ಇದೆ ನೋಡಿ ರಿಂಗ್ ರೋಡ್ ಅಲ್ಲಿ. ಅವರು ಡಬಲ್ ಡ್ರೈವರ್ ಇದಾರೆ, ನಾನು ಒಬ್ಬನೇ ಸಿಂಗಲ್ ಇರೋದು ಓಡ್ಸೋನು. ಅವರು ಇಬ್ರು ಓಡಿಸ್ತಿರೋದು. ಅವರು ನನಗಿನ್ನ ಲೇಟ್ ಆಗ್ಬಿಟ್ಟಿರೋದು, ನಾನ್ ಸ್ಟಾಪ್ ಬಂದಾರೆ, ಎಲ್ಲೂ ನಿಲ್ಸಿಲ್ಲ. ನಾನು ಮಕ್ಕಂಡು ಬಂದಿರೋದು ಅಲ್ಲಿ. ಎಷ್ಟು ಅವರ್ ನಿದ್ದೆ ಮಾಡಿದ್ನಂದ್ರೆ 4 ಅವರ್ ನಿದ್ದೆ ಮಾಡಿದ್ನಿ. 9 ಗಂಟೆಗೆ ಮಕ್ಕಂಡು 1 ಗಂಟೆಗೆ ಎದ್ದು ಬಂದಿರೋದು ನೋಡಿ. ಇವ್ರು ನಾನ್ ಸ್ಟಾಪ್ ಬಂದಿರೋದು. ನಾನ್ ಸ್ಟಾಪ್ ಬಂದು ಅಡಿಗೆ ಮಾಡ್ಕೊಂಡು ಉಂಡು ಬಂದಾರೆ ನೋಡಿ. ಇಲ್ಲಿ ಹೋಗ್ತಾ ಐತೆ ಗಾಡಿ. ಮಳೆನು ಬರೋ ಟೈಮ್ ಆಗೈತೆ. ಆ ಟೈಮ್ ಅಲ್ಲ, ಬರೋ ವಾತಾವರಣ ಕಾಣ್ತಾ ಇದೆ ನೋಡಿ. ಹುಡುಗ ನಿಧಾನಕ್ಕೆ ಓಡಿಸ್ತಾ ಇದ್ದಾನೆ, ಇಬ್ರು ಇದಾರೆ ಅವರು. ನಿಧಾನ, ಹುಡುಗ ನಿಧಾನಕ್ಕೆ ಓಡಿಸ್ತಾ ಇದ್ದಾನೆ, ಲೈಸೆನ್ಸ್ ಡ್ರೈವರ್ ಅಂತೆ. ನಮ್ ಕಂಡಕ್ಟರ್ ಬರ್ಲಿಲ್ಲ, ಏನ್ ಮಾಡ್ತೀರಾ, ನೆಕ್ಸ್ಟ್ ಟ್ರಿಪ್ ಕರ್ಕೊಂಡ್ ಬರೋದು. ಈ ಟ್ರಿಪ್ ನಾಗ್ಪುರ ಅಲ್ಲ, ಒಬ್ನೇ ಹೋಗ್ ಬಂದ್ರ ಅಂತ ಹೇಳಿ ಟೆನ್ಷನ್ ಇಲ್ಲ. ಯಾಕಂದ್ರೆ ಸೀದಾ ತುಮಕೂರು ಬಿಟ್ರೆ ಹೈವೇನಲ್ಲಿ ಅಲ್ಲ, ಅನಂತಪುರ, ಇದು ಮಧುಗಿರಿ ಅನಂತಪುರಿಗೆ ಬಂದು ಹೈವೇ ಹತ್ತಿದ್ರೆ ಸೀದಾ ನಾಗ್ಪುರ್ಗೆ ಹೋಗ್ಬೋದು. ಈ ಕಡೆ ಹೋಗ್ತಿದ್ದೆ ನಾಗ್ಪುರ್ ಮೇಲೆ, ಅಲ್ಲ ನಾಗ್ಪುರ್ ಮೇಲೆ ಅಂತ ಗುರು, ನಾಗ್ಪುರ್ಗೆ ಹೋಗೋದ್ ನಾನು ನಾಂದೇಡ್ ಮೇಲೆ ಹೋಗ್ತಿದ್ದೆ. ಅಲ್ಲಿ ನಾಂದೇಡಿಂದ ನಾಗ್ಪುರ್ಗೆ ನೈಟ್ ಗಾಡಿ ಓಡಾಡಲ್ಲ. ನನ್ ಸೌಕರ್ಯ ನಿನ್ನಿಷ್ಟ, ನೀನ್ ಹೆಂಗ್ ಬೇಕಾದ್ರೂ ಹೋಗಂದ, ಅದಕ್ಕೆ ಹಿಂಗ್ ತಿರ್ಗಿದ್ದಿಲ್ಲ ಅಂದ್ರೆ ಹಂಗೆ ತಿರ್ಗಿಸ್ತಿದ್ದೆ. ಏನ್ ಟೆನ್ಷನ್ ಇರ್ಲಿಲ್ಲ. ನಾಂದೇಡ್ವರ್ಗು ಹೋಗಿ ನಾಂದೇಡ್ ದಾಟಿ ರಾಜಸ್ಥಾನಿ ಹೋಟ್ಲಾಗ ನಿಂತ್ಕೊಂಡು ಮಕ್ಕಂಡ್ ಬೆಳಿಗ್ಗೆ ಎದ್ದೋಗೋದಾಯ್ತು. ಇವಾಗಂತೂ ಫುಲ್ ನಾಗ್ಪುರ್ವರೆಗೂ ಹೊಡೆಯಕ್ ಆಗಲ್ಲ, ಮನುಷ್ಯ ಬಹಳ ಸುಸ್ತಾಗ್ಬಿಡ್ತೀನಿ. ಯಾಕಂದ್ರೆ ರಾತ್ರಿಯಿಂದ ಕಂಟಿನ್ಯೂ ಹೊಡೆದು 4 ಅವರ್ ನಿದ್ದೆ ಮಾಡಿದ್ದೀನಲ್ಲ, ಆಗಲ್ಲ. ಟ್ರೈ ಮಾಡೋಮ, ಆಗಲ್ಲ ಅನ್ಬಾರ್ದು, ಟ್ರೈ ಮಾಡೋಣ. ಅಂದ್ರೆ ಇವಾಗ ಟೈಮ್ ಒಂಚೂರು 5 ಗಂಟೆ, ಒಂದು 500 ಕಿಲೋಮೀಟರ್ ಐತೆ. ಬೆಳಿಗ್ಗೆ 6 ಗಂಟೆ ಆಗುತ್ತೆ. ಅಷ್ಟೇ ತನಕ ಹೊಡಿಯಕ್ಕಾದ್ರೆ ಹೊಡಿಯೋಣ, ಇಲ್ಲ ಅಂದ್ರೆ ಯಾವ್ದನ್ನ ಒಂದು ರಾಜಸ್ಥಾನಿ ಹೋಟ್ಲು ಇಲ್ಲ ಮೇವಾತಿ ಹೋಟ್ಲ ಎಲ್ಲಾದ್ರೂ ನಿಲ್ಸಿ ಮಾಡ್ಕೊಳ್ಳೋಣ ಹೋಟ್ಲಾಗೆ. ನೋಡಿ, ಇದು ರಿಂಗ್ ರೋಡ್ ಅಲ್ಲಿ ಏನ್ ಗೊತ್ತಾ, ನೋ ಪಾರ್ಕಿಂಗ್ ಐತೆ. ಅಂದ್ರೆ ಗಾಡಿ ಪಾರ್ಕ್ ಮಾಡಬಾರ್ದು ಯಾರು. ಪಾರ್ಕ್ ಮಾಡಿದ್ರೆ ಆ ಸೀದಾ ಆನ್ಲೈನ್ ಕೇಸ್ ಬರ್ತವೆ, ಕ್ಯಾಮ್ರಾದಂತೆ. ಮತ್ತೆ ರೈಟ್ ಸೈಡ್, ಆ ಕಡೆ ರೈಟ್ ಸೈಡಿಗೆ ಹೋಗಂಗಿಲ್ಲ, ಆ ಕಡೆ ಫುಲ್ ರೈಟ್ ಸೈಡ್ ಹೋಗಂಗಿಲ್ಲ. ಇವೆರಡ್ ಲೈನ್ ಹೋಗ್ಬೇಕು ಲಾರಿಗಳು. ಆ ಕಡೆ 2 ಲೈನು, ಕಾರು, ಬಸ್ಸು.
ನೋಡಿ, ನಾಗ್ಪುರ ಎಕ್ಸಿಟ್ ನಂಬರ್ 6ನಾಗ ಇಳಿಬೇಕು ಗುರು. ಹಿಂಗೆ ಹೋಗ್ತಾನೆ ಇರ್ಬೇಕು. ಈ ರೋಡಲ್ಲಿ ಗಾಡಿ 110 120 ತನಕ ಮುಟ್ತವೆ. ನೋಡ, ನಾನು 110 ಕ್ರಾಸ್ ಮಾಡೋಣ ಅಂತ ಇದೀನಿ. ಎಂದು 110ಕ್ಕೆ ಹೋಗಿಲ್ಲ, ಇದು 100 ಲಾಸ್ಟ್. ನೋಡೋಣ ಬನ್ನಿ ಹೋಗೋಣ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ರಿಂಗ್ ರೋಡ್ ಅನ್ನ ಇಳಿಬೇಕಾಗ್ತತೆ. ಹೈದರಾಬಾದ್ ರಿಂಗ್ ರೋಡ್ಗೆ ಬಾಯ್ ಬಾಯ್ ಹೇಳಿ ಕಾಶ್ಮೀರ್ ಟು ಕನ್ಯಾಕುಮಾರಿ ಹೈವೇ ಹತ್ತನ, ಹೈವೇ ಹತ್ತನಲ್ಲ, ಹೈವೇ ಈಗ ಇಳಿಬೇಕು. ಇನ್ನೇನು 6ನೇ ನಂಬರ್ನಾಗ ಇಳಿಬೇಕು. ಮೆಡಿಚಲ್ ರೋಡು, ನಾಗ್ಪುರ್ ರೋಡು, 6ನೇ ಎಕ್ಸಿಟ್ನಾಗ ಇಳಿಬೇಕು ನೋಡಿ. ಮುಚ್ಕೊಂಡ್ಬಿಟ್ಟತೆ, ಮಳೆನೇ ಬರ್ತಿಲ್ಲ. ಅಂದ್ರೆ ವಾತಾವರಣ ಬಹಳ ಕೂಲ್ ಆಗಿದೆ. ಇಷ್ಟು ಕೂಲ್ ಇದ್ರೆ ಸಾಕು ಗುರು, ಇಲ್ಲ ಅಂದ್ರೆ ಗಾಡಿ ಓಡ್ಸಕ್ ಆಗಲ್ಲ ಬಿಸ್ಲಾಗೆ. ಇನ್ನೇನು ಎಕ್ಸಿಟ್ ಬಂತು, ಇವಾಗ ಇಳಿಯೋಣ ಹೋಗಿ ಎಕ್ಸಿಟ್ನಾಗೆ. ಇಲ್ದು ಟೀ ಕುಡಿವಾಗ ಗುರು, ಟೀ ಕುಡಿಯನ್ ಟೀ ಕುಡಿಯೋಣ ಅಂತ ಟೀನೇ ಕುಡ್ದಿಲ್ಲ. ತಿಂಡಿ ಮಾಡಿ ಮಕ್ಕಂಡ್ರೆ ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಎದ್ದು ಹಂಗೆ ಬಂದೆ. ತಿರ್ಗಾ ಬಂದು ಇದು ಶಾಪ್ ನಗರ್ನ ಊಟ ಮಾಡಿ ಬಂದೆ. ಅಲ್ಲಿ ಟೀ ಕುಡಿಯೋಣ ಅನ್ಕೊಂಡೆ, ಅಲ್ಲಿ ಯಾಕೋ ಟೀ ಸರಾಗ್ಲಿಲ್ಲ ನನ್ಗೆ, ಅದಕ್ಕೆ ಹಂಗೆ ಬಂದೆ. ಇವಾಗ ಇದು ಮೆಡಿಕಲ್ ದಾಟ್ಬೇಡಿ, ಅಲ್ಲೊಂದು ರಾಜಸ್ಥಾನಿ ಹೋಟ್ಲ್ ಐತೆ, ಅಲ್ಲೋಗಿ ಟೀ ಕುಡಿಯೋಣ. ಅಷ್ಟೊತ್ತಿಗೆ ಆ ಗಾಡಿನೂ ಬರುತ್ತೆ, ಬನ್ನಿ ಹೋಗೋಣ. ಏನ್ ಬಂತ್ ನೋಡಿ ಇವಾಗ ಎಕ್ಸಾಕ್ಟ್ ಇಳಿಯೋದು, ಇಲ್ಲೇ ಇಳಿಬೇಕಾಗಿರೋದು ನಾವು. ಬನ್ನಿ ಇಳಿಸೋಣ ಮತ್ತೆ ಮಾಡ್ತೀವಿ. ಇವಾಗ ರಿಂಗ್ ರೋಡ್ ಇಳಿದು ಟೋಲ್ ಗೇಟ್ ದಾಟಿ ಹೈವೇಲಿ ಹೋಗ್ತಾ, ಇದು ಶ್ರೀನಗರ್ ರೋಡಲ್ಲಿ ಹೋಗ್ತಾ ಇದೀವಿ. ಇದು ಎಲ್ಲೆಲ್ಲಿ ಕನೆಕ್ಟ್ ಆಗುತ್ತಂದ್ರೆ ಇವಾಗ ನಾಗ್ಪುರಿಂದ ಜಬಲ್ಪುರ್, ಕಟ್ನಿ, ವಾರಣಾಸಿ ಅದೆಲ್ಲ ಹೋಗೋರ್ಗೆ ಇದೇ ರೋಡ್. ಮತ್ತೆ ಶ್ರೀನಗರ್ವರೆಗೂ ಇದೇ ಹೋಗುತ್ತೆ, ಡೆಲ್ಲಿ, ಆಗ್ರಾ ಅದೆಲ್ಲ. ಅಲ್ಲಿ ಮುಂದೆ ನಮ್ 16 ಪಾಸಿಂಗ್ ಇಂದ ಒಂದು 12 ಹೋಗ್ತಿದೆ. ಆದ್ರೆ ಅದು ನಮ್ ದುರ್ಗದ್ದಲ್ಲ, ಕೋಲಾರದವ್ರು ತಗೊಂಡೋಗಿದ್ದಾರೆ ಅನ್ಸುತ್ತೆ. ಚಿಂತಾಮಣಿ ಗಾಡಿ ಕ್ಯಾಬಿನ್ ಐತೆ. ಈ ಗಾಡಿ ಕೇಳಲ್ಲ ಗುರು, ಸೆಂಟ್ರಿಗೆ ಬರ್ತಿರ್ತಾರೆ. ಸ್ವಲ್ಪ ಮೆಡಿಕಲ್ ಸಿಟಿ ದಾಟನ್ ಬನ್ನಿ. ಇವಾಗ ಮೆಡಿಕಲ್ ದಾಟಿ ನಿಲ್ಸಿ ಟೀಗಿ ಕುಡ್ದು ಹೋಗ್ತಾ ಇದೀನಿ. ನಮ್ದು ಇನ್ನೊಂದ್ ಗಾಡಿ ಕಾದು ಕಾದು ಸಾಕಾತು, ಬರ್ಲೇ ಇಲ್ಲ. ಅವ್ರು ಯಾಕೋ ನಿಧಾನಕ್ಕೆ ಬರ್ತಾ ಇದಾರೆ. ನನಗೆ ಅಷ್ಟು ನಿಧಾನಕ್ಕೆ ಹೋಗಕ್ ಆಗಲ್ಲ. 40 45ರಾಗ ಮಿನಿಮಮ್ 60 65ರ ಮೇಲೆ ಓಡಿಸ್ಬೇಕು ಈ ಗಾಡಿನ. ಅವ್ರು ಯಾವ ಥರ ಓಡಿಸ್ತಿದಾರೋ ಗೊತ್ತಿಲ್ಲ. ಅವರಂತೂ ಫೋನ್ ಮಾಡಿದ್ರೆ ಫೋನ್ ತೆಗಿತಿಲ್ಲ. ಅದಕ್ಕೆ ಹೋಗ್ಬಿಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಮುಂದೆ ಎಲ್ಲಿ ಗಂಟೆ ಆಗ್ತದೆ ಅಲ್ಲಿ ಗಂಟ ಹೋಗೋದು. ಇಲ್ಲೆಲ್ಲ ರೋಡ್ ಕೆಲಸ ನಡೀತಾ ಇತ್ತು ಗುರು ಈ ರೋಡಲ್ಲಿ. ಎಲ್ಲಿವರೆಗೂ ಅಂದ್ರೆ ಕರೀಂನಗರ್ವರೆಗೂ ಮಾಡ್ತಾ ಇದ್ದಾರೆ. ನಾನು ಲಾಸ್ಟ್ ಟೈಮ್ ಬಂದಾಗ ನೋಡ್ಕೊಂಡು ಹೋಗಿದ್ದೆ.
ಇವಾಗ ಎಲ್ಲಿವರೆಗೂ ಆಗುತ್ತೋ ಗೊತ್ತಿಲ್ಲ, ನೋಡ್ಬೇಕು. ಅವ್ರು ಯಾಕೋ ಹಿಂದೆ ಸರ್ಕೊಂತಿದ್ದಾರೆ. ನಾಳೆ ಖಾಲಿ ಮಾಡೋ ಮಟ್ಟದಾಗಿಲ್ಲ ಅವರು. ನಮ್ಮದು ಖಾಲಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇನ್ನು 400 ಚಿಲ್ಲರೆ ಐತೆ. ಸಿಟಿಗೆ ಹೋಗ್ಬೇಕು. 400 ಕಿಲೋಮೀಟ್ರ್ ಹೋಗಿ ಸಿಟಿಯಾಗ ಹೋಗೋಕ್ಕಾಗಲ್ಲ. ನಾನು ಒಂದು 4-5 ಅವರ್ ನಿದ್ದೆ ಮಾಡಿದ್ನಲ್ಲ, ಏನು ಹೊಡೆದ್ರೂ ರಾತ್ರಿ 2-3 ಗಂಟೆ, 12 ಗಂಟೆ, 1 ಗಂಟೆ ಅಷ್ಟೊತ್ತಿಗೆ, 2 ಗಂಟೆ ಅಷ್ಟು ಹೊಡೆಯೋಷ್ಟೊತ್ತಿಗೆ ಸಾಕಾಗೋಯ್ತು. ಅಷ್ಟರೊಳಗೆ ಬಿದ್ದೋಗ್ತದೆ ಗಾಡಿ, ಬಿದ್ದೋಗ್ತದೆ. ಅಷ್ಟರೊಳಗೆ ಫುಲ್ ನಿದ್ದೆ ಬಂದ್ಬಿಡ್ತೈತೆ. ನೋಡೋಣ, ಟ್ರೈ ಮಾಡೋಣ ಹೋಗೋದು ನಾಗ್ಪುರ್ಗೆ. ಹೋಗೋಕ್ಕಾಗಿಲ್ಲ ಅಂದರೆ ಏನು ಮಾಡ್ತದೆ, ಮತ್ತೇನು ಮಾಡೋದು? ಎಲ್ಲಿಗನ್ನ ಆಗ್ತದೆ ಅಲ್ಲಿಗನ್ನ ಓಡಿಸಿ ನಿದ್ದೆ ಬಂದಿತ್ತಾಗ ಮಕ್ಕೊಂಡು ಬೆಳಗ್ಗೆ ಎದ್ದು ಹೋಗೋದು. ಇವಾಗ ಹೋಗ್ತಾ ಇರೋಣ ಬನ್ನಿ. ಟೀ ಕುಡ್ದು ಇವಾಗ ಒಂದೇ ಸಲ 10 ಗಂಟೆಗೆ ಊಟಕ್ಕೆ ನಿಲ್ಸೋದು. ಬನ್ನಿ, ಹೋಗೋಣ. ಇವಾಗ ನಿಜಾಮಾಬಾದ್ ದಾಟ್ ಹೋಗ್ತಾ ಇದೀನಿ ಗುರು. ಅಲ್ಲಿ ನಮ್ದು ಕರ್ನಾಟಕ ಗಾಡಿ ಒಂದು ಬೆಂಗಳೂರು ಗಾಡಿ ಏನಾಯ್ತಂದ್ರೆ, ಕರೀಂನಗರ್ ಚೆಕ್ ಪೋಸ್ಟ್ ಬರುತ್ತೆ, RTO check post. ಅವನಿಗೆ ಗೊತ್ತಿಲ್ಲ, ಇದೇ ಫಸ್ಟ್ ಅಂತ ಬಂದಿರೋದು ಈ ಲೈನ್ನಾಗೆ. RTO check post, RTO PP ಊದಿದ್ರು ಹೋಗ್ಬಿಟ್ಟಿದ್ದಾನೆ, ಗೊತ್ತಾಗಿಲ್ಲ ಪಾಪ. ಮುಂದೆ ಬಂದು ಅಡ್ಡಾಕಿ ಡಾಕ್ಯುಮೆಂಟ್ಸ್ ಕಸ್ಕೊಂಡ್ಬಿಟ್ಟಿದ್ರು. ಕಸ್ಕೊಂಡು 5,000 ಕೊಡು, 4,000 ಕೊಡು ಅನ್ನೋರು. ಪಾಪ ಅವನ ಹತ್ರ ದುಡ್ಡು ಇರ್ಲಿಲ್ಲ. ಫೋನ್ ಪೇ ಮಾಡಿದ, ಫೋನ್ ಪೇ ಮಾಡ್ತೀನಿ, 2,000 ಕೊಡೋಣ ಅಂದ. ನನ್ನ ಹತ್ರ 1,000 ಇತ್ತು, ಕೊಟ್ಟು, ಅಲ್ಲ ಇದು ಫೋನ್ ಪೇ ಮಾಡ್ದ, ಕೊಟ್ಟು ಬಂದೆ. ಕೊಟ್ಟು ಮತ್ತೆ ಮುಂದೆ ಬಂಕ್ನಾಗ ಬಂದು ನಾನು ಇಸ್ಕೊಂಡ್ ಬಂದೆ, ಹೋಗ್ತಾ ಇದ್ದೀನಿ. ನಮ್ದು ಇನ್ನೊಂದು ಗಾಡಿ ಎಲ್ಲಿ ಬರ್ತೈತೆ ಅಂತ ಗೊತ್ತಾಗ್ತಿಲ್ಲ. ಹಿಂದೆ ಅವ್ರು ಅಷ್ಟು ಸ್ಲೋ ಬರ್ತಾ ಇದಾರೆ. ನಮ್ಮ ಗಾಡಿ ಸ್ಲೋ ಹೊಡಿಯೋಕ್ಕಾಗಲ್ಲ, ಮಿನಿಮಮ್ 60-70 ಇರ್ಬೇಕು ಸ್ಪೀಡು. ನೋಡಿ, 3.4 ಬರ್ತೈತೆ ಮೈಲೇಜು. ಈ ರೋಡ್ಗೆ ಜಾಸ್ತಿ ಬರ್ಬೇಕು ಮೈಲೇಜು, ಲೆಕ್ಕಾಚಾರ ನೋಡಿದ್ರೆ. ಈ ರೋಡ್ನಾಗೆ ಮೈಲೇಜ್ ಜಾಸ್ತಿ ಬರ್ಬೇಕು, ಯಾಕೋ ಕಮ್ಮಿ ಬರ್ತೈತೆ ಗುರು. ನೋಡೋಣ ಮುಂದೆ ಬರುತ್ತೇನೋ. ಇಲ್ಲೆಲ್ಲ ಒಂದ್ ಸ್ವಲ್ಪ ಹಪ್ಪುಗಳಿದಾವೆ. ಯಾಕೋ ಟ್ರಾಫಿಕ್ ಕಮ್ಮಿ ಆಗ್ಬಿಡ್ತು ಅಲ್ಲೇ ಬರ್ತಾ ಬರ್ತಾ ಈ ರೋಡ್ನಾಗೆ. ಇನ್ನ ಮುಂದೆ ಇದು ಆದಿಲಾಬಾದ್ ಹತ್ರ ಹೋಗ್ತಾ ಹೋಗ್ತಾ ಇನ್ನೂ ಟ್ರಾಫಿಕ್ ಪೂರ್ತಿ ಕಮ್ಮಿ ಆಗುತ್ತಂತೆ. ನೋಡೋಣ, ಎಲ್ಲಿವರೆಗೆ ಆಗ್ತೈತೆ ಅಲ್ಲಿವರೆಗೆ ಓಡ್ಸೋಣ, ಆಮೇಲೆ ಮಕ್ಕಳನ್ನ. ಆ ಗಾಡಿ ನಾನು ಓಡಿಸ್ಕೊಡ್ತೀನಿ ಅಂತಾನೆ, ಓಡಿಸ್ಕೊಡೋನು ಹಿಂದೆ ಬರ್ತಾ ಇದ್ದಾನೆ. ಬಾರ್ಡ್ರಾಗ ಹೋಗಿ ಕಾಯೋಣ ಒಂದ್ ಗಂಟೆ. ಹೆಂಗೋ ಊಟಕ್ಕೆ ನಿಲ್ಲಿಸ್ನಲ್ಲ, ಅಲ್ಲಿ ಆದ್ರೆ ಗೊತ್ತಾಗುತ್ತೆ. ಇದೆಲ್ಲ ಫಾರೆಸ್ಟು ಇತ್ಲಾಗೆ. ನಿಜಾಮಾಬಾದ್ ಫಾರೆಸ್ಟ್ನಾಗ ಹೋಗ್ತಾ ಇದೀನಿ ನೋಡಿ. ಇನ್ನ 9 ಗಂಟೆಗೆ ಗಾಡಿಗಳೇ ಇಲ್ಲ ಗುರು. ಇನ್ನೊಂದು 350 ಕಿಲೋಮೀಟರ್ ಐತೆ ನಾಗ್ಪುರ. ನೋಡೋಣ, ಎಲ್ಲಿ ಗಂಟ ಆಗ್ತದೆ ಅಲ್ಲಿ ಗಂಟ ಹೋಗೋಣ ಬನ್ನಿ. ಊಟಕ್ಕೆ ನಿಲ್ಸ್ದಾಗ ಸಿಗಮ್ಮ ಎಲ್ಲಾನು. ಈಗ ಇಲ್ಲಿ ನಿಜಾಮಾಬಾದ್ ದಾಟಿ ಬಂದು ಒಂದು 20 ಕಿಲೋಮೀಟರ್ ಬಂದು ಹೋಟ್ಲಾಗ ಊಟ ಮಾಡಕ್ ನಿಲ್ಸಿದೆ ಗುರು. ನೋಡಿ, ನಮ್ಮ ಗಾಡಿ ನೈಟ್ ಹೆಂಗ್ ಕಾಣ್ತಾ ಇದೆ, ಹೆಂಗ್ ಅಂತೇಳಿ ಹೇಳಿ. ಆ ಗಾಡಿ ಒಂದು 10 ಕಿಲೋಮೀಟರ್ ಹಿಂದೆ ಐತೆ. ಇದು ರಾಜಸ್ಥಾನಿ ಹೋಟ್ಲು, ಮೇವಾತಿ ಹೋಟ್ಲು ಒಂದು ಗೊತ್ತಿಲ್ಲ. ಒಟ್ಟು ಊಟ ಮಾಡ್ಕೊಂಡು ಹೋಗೋದು.
ಗಾಡಿ ಗುಂಡೆಗೆ ನಿಂತ್ಬಿಟ್ಟೈತೆ, ಎಲ್ಲ ಕೆಸರಾಗೈತೆ ನೋಡಿ, ಮಾಲೆಲ್ಲ ಕುತ್ಕೊಂಡೈತೆ. ಅಂದ್ರೆ ಮಳೆ ಹೊಡೆದತ್ತಲ್ಲ ಇಲ್ಲಿ. ಬರ್ರಿ, ನಮ್ಮ ಡ್ರೈವರ್ ಬಂದ್ಮೇಲೆ ಉಂಡು ಹೋಗೋಣ. ಇವಾಗ ಹೊಲ್ಟಿ ನೋಡಿ ಹೋಗ್ತಾ ಇದೀವಿ. ಇವಾಗ ರೋಡು ಖಾಲಿ ಖಾಲಿ ಕಾಣ್ತಾ ಇಲ್ಲ, ಗಾಡಿಗಳು ಬರ್ತಾ ಇದಾವೆ. ನಾನು ರಾತ್ರಿನೇ ಹೋಗ್ಬಿಟ್ಟಿದ್ದೆ ಗುರು, ಅವ್ರಿಗೆ ಕಾದ್ಕೊಂಡೆ ನಿಂತಿದ್ದು. ಒಂದ್ 20 ಕಿಲೋಮೀಟರ್ ಇದೀನಿ, ಬರ್ತೀನಿ ಅಂತ ಹೇಳ್ದವ್ರು. 9 ಗಂಟೆಗೆ ಊಟಕ್ಕೆ ನಿಲ್ಲಿಸ್ತಾನೆ. ನಾನು ಊಟ ಮಾಡಿ ಒಂದ್ ಸ್ವಲ್ಪ ಕುಣ್ಕೊಂಡೆ, ಬರ್ತೀನಿ ಅಕ್ಕ ಎಬ್ರಿಸ್ತೀನಿ ಅಂದ್ರೆ ಅಡ್ರೆಸ್ ಇಲ್ಲ ಗುರು. ಅವರು ಎಲ್ಲಿ ಮಕ್ಕೊಂಡಾರ ಹಿಂದೆ 10 ನಂಬರ್ ಊಟ, 10 ನಂಬರ್ ಹೋಟ್ಲಾಗ ತಿಂದು. ನೋಡಿ, ಇದೇ ದೇವಸ್ಥಾನದಾಗ ಇಲ್ಲಿ ಕಾಣ್ತಾ ಇದೆ ನೋಡಿ, ನಾವು ಲೆಫ್ಟ್ ಸೈಡ್ ಅಲ್ಲಿ ಇದೇ ದೇವಸ್ಥಾನದಾಗ ಸುಪ್ರಭಾತ ಬಂದಿದ್ದು. ನನಗೆ ಅವಾಗಲೇ ಎಚ್ಚರಾಗಿದ್ದು. ರಾತ್ರಿನೇ ಹೋಗಿದ್ರೆ ನನ್ನ ನಿಲ್ಲಿಸಿದಾಗ 9 ಗಂಟೆ, 3 ಗಂಟೆ ಅಷ್ಟೊತ್ತಿಗೆ, 3 ಗಂಟೆ ಅಂದ್ರೆ 4 ಗಂಟೆ ಅಷ್ಟೊತ್ತಿಗೆ ನಾಲ್ಕೂರ್ಗೆ ಹೋಗ್ಬಿಡ್ತಿದ್ದೆ ಬೆಳಗಿನ ಜಾವ. ಅವ್ರು ನಾನು ಬರ್ತೀನಿ ಇರು ಹೋಗೋಣ ಅಂತ ಅವ್ರು ಕೈ ತೋರಿಸ್ಬಿಟ್ರು. ಹೋಗೋಣ, ಏನ್ ಮಾಡ್ತೀರಾ, ಸ್ವಲ್ಪ ನಿದ್ದೆ ಬಂದಿತ್ತು. ನಾಲ್ಕೂರು ಗಂಟೆ ಹೊಡೆಯಕ್ ಆಗ್ತಿದ್ದಿಲ್ಲ, ಒಂದ್ ಸ್ವಲ್ಪ ದೂರನೇ ಹೋಗ್ತಕ್ ಆಗ್ತಿದ್ದು. ಏನ್ ಮಾಡ್ತೀರಾ, ಬನ್ನಿ ಬರ್ರಿ ಹೋಗೋಣ. ಇಲ್ಲಿ ನಿರ್ಮಲ್ ಹತ್ರ ಹೋಗ್ತಾ ಇದೀನಿ ನೋಡಿ. ಅದೇ ಫುಲ್ ಬೆಳ್ಕರ್ದ್ಬಿಟ್ಟೈತೆ 5:45ಗೆ. ಇನ್ನ ಸೂರ್ಯ ಹುಟ್ಟಿಲ್ಲ, ಸೂರ್ಯ ಬರೋದು ಇನ್ನೊಂದ್ ಮುಕ್ಕಾಲ್ ಗಂಟೆ ಲೇಟು. 6:15, 6:15 ಮೇಲೆ ಬರ್ತಾನೆ ಅಲ್ಲ, 6:30 ಮೇಲೆ ಬರೋದು ಸೂರ್ಯ. ನಿನ್ನೆನು ಎಲ್ಲ ಸ್ಟಾಪ್ ಆಗಿದ್ದ ಗಾಡಿಗಳೆಲ್ಲ ಹೋಗ್ತಾ ಇದಾವೆ, ಮತ್ತೆ ಸ್ಟಾಪ್ ಆಗಿದಾವೆ ಇನ್ನೂನು. ಎಷ್ಟೊಂದು ಗಾಡಿ ನಿಂತ ನೋಡ್ ಗುರು, ರೇವತಿ ಗಾಡಿಗಳು. ಈರುಳ್ಳಿ ಡಾಬಾ ಆಗೈತೆ ಇದು. ನೋಡಿ, ಎಲ್ಲ ಬಾಳೆಕಾಯಿ ಗಾಡಿ ಅದು ಏನಕ್ಕೋ ನಿಲ್ಸಿದ್ದಾರೆ. ಮತ್ತೆ ಬಂದು ಸ್ಟಾಪು ಆಗಿದಾವೆ, ಸ್ಟಾಪ್ ಆಗಿರೋ ಹೋಗ್ತಿದಾವೆ ನೋಡಿ. ಆಯ್ತ್ ನೋಡಿ, ನಲ್ಲೂರು ಅಂತ ಗುರು ಇದು ನಲ್ಲೂರು. ನಮ್ಗಿನ್ನೇನ್ ನಿರ್ಮಲ್ ಇನ್ನ ಸ್ವಲ್ಪ ದೂರ ಐತೆ. ನಮ್ ಡ್ರೈವರ್ ನನಗೆ ದೋಖ ಮಾಡೋಗಿದ್ದಾನೆ, ಅಂದ್ರೆ ಮೋಸ ಮಾಡೋಗಿದ್ದಾನೆ. ನೀನು ಇರತಕ್ಕೆ ಬರ್ತೀನಿ ಮಕ್ಕ ಅಂದ್ರೆ 3 ಗಂಟೆಗೆ ಎದ್ದೋಗೋಣ ಅಂತೇಳಿ ಅಲ್ಲೇ ಹೋಗೇ ಬಿಟ್ಟಿದ್ದಾನೆ. ಇಬ್ರು ಗಾಡಿನೇ ಕಂಡಿಲ್ಲ ಅಂತೇಳಿ ರೋಡಿಗೆ ನಿಲ್ಸಿ ಮಕ್ಕೊಂಡಿದ್ದೆ. ಗಾಡಿ ಆದಿಲಾಬಾದ್ನಾಗ ಐತೆ ಅಂತ ಅಲ್ಲೇ. ಆದ್ರೆ ಅವ್ರಿಗಿನ್ನ 200 ಕಿಲೋಮೀಟರ್ ಐತೆ ನಾಗ್ಪುರ್. ಆ ಗಾಡಿ ಹಿಡಿಯೋದೇನ್ ದೊಡ್ಡದಲ್ಲ. ಒಂದು ಹೋಗೋಣ, ನಾರೇನು ಪ್ರವಾಸ ಹೋಗಲ್ಲ. ಒಂದು 50, 55 ಅಂದಾಜಿ ಡ್ರೈವಿಂಗ್ ಮಾಡೋದವ್ರು. ಅಂದ್ರೆ ಗುರು 4 ಕೊಡ್ತಾ ಇದಾರೆ ಮೈಲೇಜ್. ಈ ಗಾಡಿ ಅಷ್ಟು ಸ್ಪೀಡ್ ಹೊಡೆ ಅಷ್ಟು ಹೊಡೆಯಕ್ ಆಗಲ್ಲ, ಇದು ಮಿನಿಮಮ್ 60ರ ಮೇಲೆ ಇರ್ಬೇಕು. ಅವರು ರಾತ್ರಿ ಕೇಳಿದ್ರೆ 3.78 ಬರ್ತೈತೆ ನಮ್ದು. ನಮ್ದು ಇನ್ನ ಬರೀ 35, 3.5ನೇ ತೋರಿಸ್ತೈತೆ ಮೈಲೇಜ್.
ಅದು ಸ್ಟ್ರಕ್ ಆಗಿರ್ಬೋದೇನೋ, ಗೊತ್ತಾಗ್ತಿಲ್ಲ. ಡೀಸೆಲ್ ಮುಳ್ಳಂತೂ ಇನ್ನ ಒಂದು 200, 210 ಲೀಟ್ರ್ ಹೋಗೈತೆ ಅಷ್ಟೇ. 750 ಕಿಲೋಮೀಟರ್ ಓಡೈತೆ. ಸರಿ, ಹೋಗೋಣ. ನಿರ್ಮಲ್ ದಾಟಿ ಆದಿಲಾಬಾದ್ ಡಿಸ್ಟಿಕ್ಕಿಗೆ ಬಂದಿವಿ. ಇದು ಆದಿಲಾಬಾದ್ ಫಾರೆಸ್ಟ್ ಅಂತಾರೆ ನೋಡಿ. ಸ್ವಲ್ಪ ಲೈಟಾಗಿ ಘಾಟ್ ಬರ್ತತೆ, ಒಂದೆರಡು ಅಪ್ ಬರ್ತಾವಷ್ಟೇ. ಅಂತ ಘಾಟ್ ಏನು ಕಾಣಲ್ಲ, ಆರಾಮಾಗಿ ಹತ್ತಿಳಿದು ಹೋಗ್ಬೋದು ನೋಡಿ. ಏನು ಇಲ್ಲ ಗುರು, ಫಾರೆಸ್ಟ್ನಾಗೆ ಮಳೆ ಬಂದಿಲ್ಲ, ಏನಿಲ್ಲ, ಎಲ್ಲ ಒಣಗೋಗ್ಬಿಟ್ಟತೆ. ಮಳೆ ಬಂದ್ರೆ ಚೆನ್ನಾಗೆ. ನಮ್ಮ ಗಾಡಿ ಎಲ್ಲೋ ಬಾರ್ಡ್ರ್ನಾಗ ಇರ್ಬೇಕೇನೋ ಮೋಸ್ಟ್ಲಿ. ಹೋಗ್ಲಿ, ಇವತ್ತು ಅವ್ರು ಬಿಟ್ಟು ಹೋಗಿದ್ದಾರೆ, ನಾಳೆಗೆ ನಾನು ಬಿಟ್ಟು ಹೋಗ್ತೀನಿ ಹಂಗೆ. ಕಂಪ್ನಿ ಗಾಡಿ ಅಂತ ಜೊತೆಗೆ ಹೋದ್ರೆ ಹೆಂಗ್ ಮಾಡ್ತಾರೆ ನೋಡಿ. ಎಲ್ಲೋ ತರ ಮನೆಗಳದಾವ ನೋಡಿ. ದೂರಕ್ಕೆ ಹೋಗ್ತಾ ಇದ್ ಗಾಡಿ ಹೋಗಲ್ಲ. ಇಲ್ಲಿಂದ ಇಪ್ಪಟ್ಟು ಫುಲ್ ಡೌನ್ ಹೋಗ್ಲಿ ನಾಗ್ಪುರ್ ಗಂಟ, ನಾಗ್ಪುರ ಅಲ್ಲ, ಚಂದ್ರಪುರ ಗಂಟ. ಇನ್ನ 250 ಕಿಲೋಮೀಟರ್ ಐತೆ ನಾಗ್ಪುರ. ದೂರಕ್ಕೆ ಬಂತು ನೋಡಿ. ಹೋಗೋಣ ಬನ್ನಿ ಗುರು. ಇಲ್ಲಿ ಟೋಲ್ ಗೇಟ್ ಹತ್ರ ಬಂದ್ವಿ. ಬ್ಲಾಕ್ ಬಸ್ಸಿಂದು ಮತ್ತು IDFC ಬ್ಯಾಂಕಿಂದು ಸರ್ವರ್ ಇಶ್ಯೂ ಐತೆ ಅಂತೇಳಿ ಇಲ್ಲಿ ನಿರ್ಮಲ ಫಾರೆಸ್ಟ್ನಾಗ ಒಂದು ಟೋಲ್ ಗೇಟ್ ಬರುತ್ತೆ, ಅಲ್ಲಿ ನಿಲ್ಸಿದ್ರು. ಕೇಳ್ಕೊಂಬರೋಣ ಅಂತ ಹೋಗ್ತಿದ್ದೀವಿ ನೋಡಿ. ಇವೆಲ್ಲ ಅವೇ ನೋಡಿ, ಬ್ಲ್ಯಾಕ್ ಬಸ್ಸು, IDFC ಇದು ಬ್ಯಾಂಕ್ನವು. ಸರ್ವರ್ ಇಶ್ಯೂ ಐತೆ ಅಂತ 6 ಗಂಟೆ ಇದ್ದ. ಬ್ಯಾಲೆನ್ಸ್ ಇದ್ರೂ ಬ್ಲ್ಯಾಕ್ ಲಿಸ್ಟ್ ಅಂತ ತೋರಿಸ್ತೈತೆ. ಇವಾಗ ಸರ್ವರ್ ಬಂದತ್ತೇನಂತ ಕೇಳ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಇಷ್ಟೊತ್ತಿಗೆ ಗಾಡಿ ಹಿಡಿದು ಬರ್ತಿದ್ದೆ ಗುರು, ಎಲ್ಲ ಹೋಗ್ಬಿಡ್ತಿದ್ದೆ. ಅಂದರೆ ನಾನು ಅಲ್ಲಿ ಮಕ್ಕೊಂಡು ಬೆಳಗ್ಗೆ ಬಂದಿದ್ದೆ ಒಳ್ಳೇದಾಯ್ತು. ಇಲ್ಲೊಂದು ಗಾಡಿನ ಕೇಳಿದೆ, ನಾನು ರಾತ್ರಿ ಇದ್ದ ನಿಂತಿದ್ದೀನಿ. ನಾನು ಇದು ಫಾಸ್ಟ್ಯಾಗಲ್ಲಿ 2,500 ದುಡ್ಡಿದ್ರು ಕಾಣ್ತಿಲ್ಲ ಅಂತ ಹೇಳ್ದ. ನಾನು ಬೆಳಿಗ್ಗೆ ಬಂದಿದ್ದೆ ಒಳ್ಳೇದಾಯ್ತು. ಒಂದ್ಸಲಿ ಕೇಳ್ಕೊಂಬರೋಣ ಹೋಗಿ. ಗಾಡಿ ನಂಬರ್ ಹೇಳಿದ್ರೆ ಚೆಕ್ ಮಾಡಿ ಹೇಳ್ತಾರೆ. ಕೇಳೋಣ ಬನ್ನಿ ಹೋಗಿ. ಹೋಗಿ ಕೇಳ್ಕೊಂಬಂದು ಇನ್ನೂ ಸರ್ವರ್ ಬಂದಿಲ್ಲ ಅಂದಿದ್ರು, ಮಕ್ಕೊಂಡಿದ್ದೆ. ಇವಾಗ ನಮ್ಮ ಸೌಕರ ಫೋನ್ ಮಾಡಿ ಮತ್ತೆ ರೀಚಾರ್ಜ್ ಮಾಡಿದ್ದೀನಿ ನೋಡ, ಇವಾಗ ದುಡ್ಡು ಬಿದ್ದತ್ತಂದ್ರು. ಹೋಗಿ ಚೆಕ್ ಮಾಡಿದ್ದು ಕೇಳಿಲ್ಲ, ಸೀದಾ ಗಾಡಿನ ತಗೊಂಡು ಹೋಗೋಣ. ಯಾಕೋ ಬೇರೆ ಖಾಲಿ ಆಗ್ತೈತೆ ಯಾಕೋ, ದೂರಕ್ಕೆ ಹೋಗಿ ಚೆಕ್ ಮಾಡ್ಸೋಣ. ನೋಡಿ, ನಮ್ದೊಂದೇ ಅಲ್ಲ, ಭಾಳ ಗಾಡಿಗಳು ಹಂಗೆ ಆಗ್ತಿದ್ದಾವೆ. ಇವೆಲ್ಲ ಅವರೇ ನೋಡಿ ನಿಂತಿರೋದು, ಸರ್ವರ್ ಡೌನ್ ಐತೆ ಅಂತೇಳಿ. ಇವಾಗ ತಕೊಂಡು ಟೋಲ್ ಗೇಟ್ನಾಗ ಹೋಗೋಣ ಬನ್ನಿ. ಸೀದಾ ಟೋಲ್ ಗೇಟ್ನಾಗ ಹೋಗೋಣ. ಹೋಗಿ ಇದೆ 9ನೇ ನಂಬರ್ನಾಗ ಹೋಗೋಣ. 9ನೇ ನಂಬರ್ಗೆ ಹೋಗಿ ನೋಡೋಣ, ಇದು ಆಕ್ಟಿವೇಶನ್ ಆಗೈತಿಲ್ಲ ಗುರು. ಇದ್ರಾಗ ನಮ್ಮದು 9 ಟೋಲ್, 8 ಟೋಲ್ ಪಾಸ್ ಆಗುತ್ತೆ ಅಮೌಂಟ್ ಇಲ್ಲ ಅಂದ್ರೂ. ಇವ್ರು ಟೋಲ್ ಹತ್ರ ನಡೆಯಲ್ಲಂತೆ. ಇನ್ನು ಏನೋ ವೆಯ್ಟಿಂಗ್ ಬೇರೆ ಬರ್ತೈತೆ, ಅಲ್ಲಿ ಗೊತ್ತಾಗುತ್ತೆ ನೋಡ್ರಿ. ಕ್ಯಾನ್ಸಲ್ ಇದೆ. ಹಾಂ, thank you for ಅಂದರೆ ಫಾಸ್ಟ್ಯಾಗ್ ಓಪನ್ ಮೂವಿಂಗ್ 4 ಆಕ್ಸಲ್ ತೋರಿಸ್ತೈತೆ. ಇರೋದು 5 ಆಕ್ಸಲು, 4 ಆಕ್ಸಲ್ ಅಂತ ತೋರಿಸ್ತೈತೆ ಟೋಲ್ ಗೇಟ್ನಾಗೆ. ಹೋಗೋದು 7:45, 7:30 ಆಗಿತ್ತು ನಾನು ನಿಂತ್ಕೊಂಡಾಗ. ಅವಾಗ್ಲಿದ್ದ ಇದು ಹಾಗೆ ಸರ್ವರ್ ಬಂದಿರಲಿಲ್ಲ. ಇವಾಗ ಹೋಗೋಣ ಹೊರಟಿದ್ದೀನಿ, ಹೋಗೋಣ ಬನ್ನಿ. ನಮ್ಮ ಗಾಡಿ ಎಲ್ಲಿ ಹೋಗೈತೋ ಗೊತ್ತಿಲ್ಲ. 8:30 ಬೇರೆ, ಹೊಟ್ಟೆ ಗುಡು ಗುಡು ಅಂತ ಇತ್ತು ಗುರು. ಎಲ್ಲ ನಾನು ನಿಲ್ಲಿಸಿ ಆಂಧ್ರದ ಫಾಸ್ಟ್ ಫುಡ್ ಸಿಕ್ಕರೆ ತಿಂದು ಹೋಗೋಣ, ಇಲ್ಲಾಂದ್ರೆ ಹೀಗೆ ಕುಡಿದು ಹೋಗೋಣ. 11 ಗಂಟೆ ಅಷ್ಟೇ, 11 ಗಂಟೆ ಮೇಲೆ ಹೋಟ್ಲಾಗ ಊಟ ಸಿಗೋದು. ಹೋಗೋಣ ಬನ್ನಿ ಗುರು. ಇಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಟತೆ ಇವಾಗೆಲ್ಲ ಆದಂಗೈತೆ. ಬುಲೆರ ಉಲ್ಟೈತ್ ನೋಡಿ, ಟೈರ್ ಹೊಡೆದೋಗಿ ಪಲ್ಟಿ ಹೊಡೆದಿರೋದು. ಇಲ್ಲೆಲ್ಲ ಕಾಣ್ತಾ ಐತ್ ನೋಡಿ ಟೈರಿಂದು ಗುರ್ತು. ಇವು ಗೆರೆ ಗೆರೆ ಎಲ್ಲ ಗುರು, ಟೈರಿನ ರಬ್ಬರಿನ ತುಕಡ ಬಿದ್ದಿದಾವ ನೋಡಿ. ಹೋಗಿ ಬ್ಯಾಕ್ ಟೈರ್ ಹೊಡೆದು ಪಲ್ಟಿ ಹೊಡೆದ ಗುರು. ಖಾಲಿ ಗಾಡಿ ಆಗೈತೆ, ಖಾಲಿದ ಲೋಡ್ ಗೊತ್ತಿಲ್ಲ, ಸೆಂಟರ್ ರೋಡಿಗೆ ಅಡ್ಡ ಬಿದ್ದೈತೆ. ಸೈಡಿಗೆ ಎತ್ತಾ ಇದಾರೆ ನೋಡ್ರಿ JCBಗೆ. ಇನ್ನ ಸ್ವಲ್ಪ ಮುಂದೆ ಹೋಗೋಣ. ಟೈರ್ ಹೊಡೆದೋಗಿ ಕಂಟ್ರೋಲ್ ಸಿಕ್ಕಿಲ್ಲ ಗಾಡಿ. ಈ ಸಣ್ಣ ಗಾಡಿಗಳು ಅಷ್ಟೇ ನೋಡ್ ಗುರು, ಈ ಬುಲೇರಾ ಕಾರು ಮತ್ತೆ ಟಾಟಾ ಏಸಿಗಳು ಟೈರ್ ಹೊಡೆದೋದ್ರೆ ಗಾಡಿ ಪಲ್ಟಿ ಹೊಡೆದು ಬಿಡ್ತವೆ. ಬ್ಯಾಕ್ ಟೈರ್ ಹೊಡೆದು ಬಿದ್ದಿರೋದು ಉರುಳಿಸ್ತಾ ಇದಾರೆ ನೋಡಲ್ಲಿ ಇವರು. ಇನ್ನ ಎತ್ತಬೇಕಾದ್ರೆ ಅದು ಡ್ಯಾಮೇಜ್ ಕಮ್ಮಿ ಆಗಿರುತ್ತೆ, ಎತ್ತಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಡ್ಯಾಮೇಜ್ ಮಾಡ್ತಾರೆ ಇವರು. ಕ್ರೈನು ಬುಲೇರಾ, ಇದು ಕ್ರೈನು ಮತ್ತೆ JCB ಗುರು. ಕ್ಲೀನಾಗಿ ಒಂದ್ ಸ್ವಲ್ಪ ಎತ್ತಲ್ಲ ಏನಿಲ್ಲ, ಇನ್ನೂ ಡ್ಯಾಮೇಜ್ ಮಾಡ್ತಾರೆ ನೋಡಿ. ಟ್ರಾಫಿಕ್ ಕ್ಲಿಯರ್ ಆಯ್ತು, ಹೋಗೋಣ ಬನ್ನಿ. ಅಂದ್ರೆ ಅದು ಬಿದ್ದಿರೋದ್ ನೋಡಿದ್ರೆ ಇದು ಮಾನ್ಕಾಯಿ ಲೋಡ್ ಅನ್ಸುತ್ತೆ. ಅದೆಲ್ಲ ಹುಲ್ಲೆಲ್ಲ ಬಿದ್ದಿತ್ತು, ಹೋಗಿ ನೋಡ್ಕೊಂಡ್ ಬಂದೆ ಗುರು. ಅದ್ರಾಗ ಡ್ರೈವರ್ಗೆ ಏನು ಹೊಡೆತ ಬಿದ್ದಿಲ್ಲ, ಫ್ರಂಟ್ ಗ್ಲಾಸ್ ಹೋಗೈತೆ. ಜನ ಎಲ್ಲ ನಿಂತಿದ್ರು. ಇದು ಇಲ್ದಾಗ ವಿಡಿಯೋ ಮಾಡಕ್ಕೆ ರೋಡಲ್ಲಿ ನಿಲ್ಸಿದ್ನ ಗಾಡಿ, ಪೊಲೀಸರು ಬಿದ್ರು, ಅದಕ್ಕೆ ಸುಮ್ಮನೆ ಹೋಗ್ತಾ ಇದ್ದೀನಿ ನೋಡಿ. ಫಾರೆಸ್ಟ್ ದಾಟ್ ಹೋಗ್ತಾ ಇದ್ದೀನಿ. ಇಲ್ಲಿಗೆ ಮುಗೀತು. ಆದಿಲಾಬಾದ್ 40 ಕಿಲೋಮೀಟರ್ ಐತೆ, ಆದ್ರೂ ಇನ್ನೂ ಒಂದ್ ಸ್ವಲ್ಪ ಫಾರೆಸ್ಟ್ ಕಾಣ್ತೈತೆ. ಇದಿನ್ನ ಎಲ್ಲಿವರೆಗೂ ಐತೆ ಗೊತ್ತಿಲ್ಲ. ಫಾರೆಸ್ಟ್ ಮುಗೀತು ಅಂದ್ರು ಅಲ್ಲೊಂತಾಗೆ. ಲೈನಾಗೆ ಒಂದ್ ಗಾಡಿನ ಕೇಳಿದ್ರೆ ಫಾರೆಸ್ಟ್ ಮುಗೀತಂದ. ಇನ್ನು ಫಾರೆಸ್ಟ್ ಐತೆ. ಮೋಸ್ಟ್ಲಿ ಆದಿಲಾಬಾದ್ ವರ್ಗೂ ಫಾರೆಸ್ಟ್ ಅನ್ಸುತ್ತೆ. ಅಪ್ಪು ಡೌನ್ ಅಪ್ಪು ಡೌನ್ ಇದಾವೆ, ಹೋಗೋಣ. ಬಹಳ ಲೇಟ್ ಆಗ್ಬಿಡ್ತು. ಅಂದ್ರೆ ನಾವೇನ್ ತರಕಾರಿ ತುಂಬಿಲ್ಲ, ಹೆಂಗಂದ್ರು ನಾಳೆನೆ ಖಾಲಿ ಆಗೋದು. ಹೋಗೋಣ ನಿಧಾನಕ್ಕೆ ಎಲ್ಗನ. ನಮ್ ಗಾಡಿ ಎಲ್ಲಿ ನಿಲ್ಸಿದಾನ ಫೋನ್ ಮಾಡಿ ಕೇಳೋಣ ಬನ್ನಿ ಹಾಗೆ ಫಸ್ಟ್. ತೆಲಂಗಾಣ ದಾಟಿ ಮಹಾರಾಷ್ಟ್ರಕ್ಕೆ ಬಂದ್ವಿ. ಅಂದ್ರೆ ಯಾವ್ದು ಗುರು ಇದು, ತೆಲಂಗಾಣ RTO check post ದಾಟಿದ್ವಿ. ಅವ್ರೊಂದ್ ಚೀಟಿ ಕೊಡ್ತಾರೆ, ದುಡ್ಡು ಇಸ್ಕೊಂಡು ಸೀಲ್ ಹಾಕಿ ಅದು ತೋರ್ಸಿದ್ರೆ ಮಾತ್ರ ಗಾಡಿ ಹೊರಗ್ ಬಿಡೋದು. MP border ಅಲ್ಲಿ ಮಾಡ್ತಾರಲ್ಲ ಹಂಗೆ.
ತೋರಿಸಿಲ್ಲ ಅಂದ್ರೆ ದುಡ್ಡು ಕೊಟ್ಟಿಲ್ಲ ಅಂತ ಅರ್ಥ. ಬೇಡದು ಭಿಕ್ಷೆ ಬೇಡ್ತಾರೆ, ಅದ್ರಾಗೂ ಹೈಟೆಕ್ ಭಿಕ್ಷೆ ಬೇಡಾರ ಇವರು ಬಾರ್ಡ್ರಲ್ಲಿ ಕುತ್ಕೊಂಡು. ಇವಾಗ ಮಹಾರಾಷ್ಟ್ರ ಬಾರ್ಡರ್ ಬರ್ತೈತೆ, ಅದು ಇನ್ನ ಎಷ್ಟು ದೂರ ಐತೆ ಗೊತ್ತಿಲ್ಲ. ಅದು ಕಾಟ ಜಾಮ್ ಆಗಿರ್ತತೆ, ನೋಡೋಣ. ಫ್ರೀ ಐತೋ ಜಾಮ್ ಆಗೈತೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಹೋಗೋಣ ಬನ್ನಿ. ಫುಲ್ ಜಾಮ್ ಆಗ್ಬಿಟ್ಟತ್ ನೋಡ್ರಿ ಮಹಾರಾಷ್ಟ್ರ ಲೈನ್ಗೆ. ಮೂರೇ ಕಾಟ ಓಪನ್ ಇರೋದು, ಆ ಕಡೆ ಒಂದು, ನಾನು ಹೋಗೋದೊಂದು, ಮತ್ತೆ ಈ ಕಡೆ ಪಕ್ಕಕ್ಕೆ ಒಂದಿದೆ. ಮೂರೇ ಮೂರೇ ಲೈನ್ ಓಪನ್ ಇರೋದು. ಇನ್ನ ಬಂದೇ ಬರ್ತದೆ ಗಾಡಿಗಳು. ಫುಲ್ ಜಾಮ್ ಗುರು, ಯಾವಾಗ ನೋಡಿದ್ರೆ ಅಷ್ಟೇ ಅಂತ ಇಲ್ಲಿ ಜಾಮ್ ಇರುತ್ತೆ. ತರಕಾರಿ ಗಾಡಿಯವ್ರು ನುಗ್ಸ್ಕೊಂಡು ಹೋಗ್ತಾರೆ, ಯಾರಾಗ್ಲಿ ಬಿಟ್ಕೊಡ್ತಾರೆ. ನೋಡಿ, ಇದೊಂದು ಎಳ್ನೀರ್ ಗಾಡಿ, ಇದು ಎಳ್ನೀರ್ ಗಾಡಿ. ಇದನ್ನ ದಾಟನ್ ಬನ್ನಿ ಫಸ್ಟ್. ಗುರು, ನಾಗ್ಪುರಿಂದ 100 ಕಿಲೋಮೀಟರ್ ಐತೆ. ಊಟ ಮಾಡೋಣ ಅಂತ ಹೇಳಿ ನಿಲ್ಸಿದ್ದೆ. ಬಿಸಿಲು ಐತಂದ್ರೆ ವಿಚಿತ್ರ ಬಿಸಿಲು ಗುರು, 43 ಡಿಗ್ರಿ ಐತೆ. ಯಪ್ಪ, ಇಷ್ಟಕ್ಕೊಂದು ಬಿಸ್ಲಾಗ ಮನುಷ್ಯನ್ ಬದುಕ್ತಾರೆ ಗುರು, ಸತ್ತೋಗ್ಬಿಡ್ತಾರೆ. ನಾನೇನೋ ಬಿಸಿಲು ಕಮ್ಮಿ ಆಗತ್ತಂದ್ರೆ ಮಹಾರಾಷ್ಟ್ರ ಅವ್ವ, ಭಾರಿ ಬಿಸಿಲಿದೆ. ತೋರಿಸ್ತೀನಿ ಸ್ವಲ್ಪ ನಿಮ್ಗೆ. ನೋಡ್ರಿ ಎಷ್ಟು ಹೇಳ್ತಾ ಇದ್ದೀನಿ ಊಟ ಮಾಡ್ಕೊಂಡು. ಆ ಹೋಟ್ಲಾಗೆ ಒಂದು ಕೂಲರ್ ಇಟ್ಟಿಲ್ಲ, ಒಂದು ಫ್ಯಾನ್ ಇಟ್ಟಿಲ್ಲ. ಅವನೇ ಅಂತ ರಾಜಸ್ಥಾನಿ ಹೋಟ್ಲನ್ನು. ನಮ್ಮ ಗಾಡಿ ಮುಂದೆ ಹೋಗಿ ನಿಂತಂತೆ. ಇನ್ನೊಂದು 60-70 ಕಿಲೋಮೀಟ್ರ್ ಹೋಗಿ ಎಲ್ಲ ನಾ ಹೋಟ್ಲ್ ನೋಡಿ ನಿಲ್ಸ್ಬಿಡ್ತೀನಿ ಗುರು. ಇನ್ನು ಯಾಕೆ ಬಿಸಿಲಾಗೆ ಟೆನ್ಷನ್ ತಗೊಂಡು ಓಡ್ಸೋದು? ಬಿಸಿಲು ಎಷ್ಟೈತೆ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಬಿಸಿಲಿದೆ, ಫುಲ್ ಗಮ್ಮ ಅಂದ್ರೆ ಗಮ್ಮ. 43 ಡಿಗ್ರಿ ಬಿಸಿಲು ಗುರು, ಮನುಷ್ಯನ್ ಬದುಕ್ತಾನ? ಈ ಬಿಸಿಲಲ್ಲೂ ಕೆಲಸ ಮಾಡ್ತಿದ್ದಾರೆ ನೋಡಿ ಇವರೆಲ್ಲ. ಮರದ ನೆರಳಾಗ ನಿಂತಿದ್ದಾರೆ, ಕುತ್ಕೊಂಡಿದ್ದಾರೆ ನೋಡಿ. ಇನ್ನೊಂದು 100 ಕಿಲೋಮೀಟ್ರ್ ನಾಗ್ಪುರ್ಗೆ ಹೋಗೋದ್ ಬೇಡ, ಅಲ್ಲಿ ಜಾಮ್ ಅಂತ ಬುಟ್ಟಿಬೋರಿ ಅಂತೇಳಿ ಊರು ಬರುತ್ತೆ. ಅಲ್ಲೆಲ್ಲ ನಿಂತ್ಕೊಂಡ್ರೆ ಅಲ್ಲಿಂದ ಹತ್ರ ನೈಟ್ ಸಿಟಿಗೆ ಹೋಗ್ಬೋದು. ಈಗ ಅಲ್ಲಿಗನ್ನ ಹೋಗೋಣ ಬನ್ನಿ ಜಾಮ್ ಊರಿಗೆ. ಈಗ ಬಂದ್ವಿ. ನಮ್ಮ ಕಂಪ್ನಿ ಗಾಡಿ ಇಲ್ಲೇ ನಿಂತತ್ತಿದೆ ಹೋಟ್ಲಾಗೆ. ನಾವು ಇಲ್ಲೇ ಹೊಡೆದು ಬಿಡೋಣ. ಇಲ್ಲೇ ಮರದ ಕೆಳಗೆ ಜಾಗ ಸಿಗ್ತತೆ ನೋಡೋಣ. ಎಲ್ಲ ಗಾಡಿಗಳು ಹೊಡಿತಾರೆ.
Your destination is on the left.